ಎಲ್ಲರಿಗೂ ನಮಸ್ಕಾರ. ನನ್ನ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ಇವತ್ತೊಂದು ವಡಪೆ ರೆಸಿಪಿಯೊಂದಿಗೆ ಬಂದಿದ್ದೇನೆ. ಮಾಡುವುದು ಹೇಗೆ ಹೇಳಿ ತೋರಿಸ್ತೆ ಈಗ. ಹಸಿಮೆಣಸು ಒಂದು ಹಸಿಮೆಣಸು ಸಾಕು, ಒಂದು ಈರುಳ್ಳಿ, ಒಂದು ಮೂರು ಜನರಿಗಷ್ಟೇ ಮಾಡ್ತಾ ಇದ್ದದ್ದು. ಉಪ್ಪು, ಸಕ್ಕರೆ, ಮೊಸರು, ಒಂದು ಸ್ವಲ್ಪ ಕಾಯಿ ತುರಿ, ಕ್ಯಾಬೇಜ, ಗೋಧಿ ಹಿಟ್ಟು.
ಫಸ್ಟ್ ಹಸಿಮೆಣಸು ಹಾಯ್ಕಳ, ಆಮೇಲೆ ಕಾಯಿ ಸುಳಿ ಹಾಯ್ಕಳ, ಆಮೇಲೆ ಈರುಳ್ಳಿ ಹಾಕ, ಆಮೇಲೆ ಸಕ್ಕರೆ, ರುಚಿಗೆ ತಕ್ಕಷ್ಟು ಉಪ್ಪು. ಈಗ ಕ್ಯಾಬೇಜ್ ಹಾಕು. ಒಂದು ಅರ್ಧ ಗಡ್ಡೆ ಕ್ಯಾಬೇಜ ಸಾಕು. ಸರಿ ನೀರು ಬಿಡೋದು, ಸರಿ ಕಲ್ಸ್ಕೊಳ್ಳೋದ್ರ ನೀರು ಹಾಕೋ ಅವಶ್ಯಕತೆ ಇಲ್ಲ. ಈಗ ಮೊಸರು ಹಾಕು. ಅಷ್ಟು ಮೊಸರು ಬೇಕಾಗ್ತಿಲ್ಲ, ಸ್ವಲ್ಪ ಹಾಕಿದರೆ ಸಾಕು. ಈಗ ಸರಿ ನೀರು ಬಿಟ್ಮೇಲೆ ಗೋಧಿ ಹಿಟ್ಟು ಹಾಯ್ಕೊಳ. ಹಿಡಿಯುವಷ್ಟು ಗೋಧಿ ಹಿಟ್ಟು ಹಾಕಲು ಅಡ್ಡಿಲ್ಲ ಅದಕ್ಕೆ. ಈಗ ಸರಿ ಮುದ್ದೆ ಮಾಡ್ಕೊಳ. ಬಾಳೆ ಎಲೆ ಮೇಲೆ ಎಣ್ಣೆ ಹಚ್ಕೊಂಡು ಹಚ್ಚದ, ಇಲ್ಲ ಅಂದರೆ ಬಿಡ್ತಿಲ್ಲ ಅದು. ತುಂಬ ರುಚಿಯಾಗಿರ್ತು. ಮಕ್ಕಳಿಗೆ ಒಂದು ಸಲ ಸಂಜೆ ಟೈಮಿಗೆ ಮಾಡಿಕೊಡಿ. ಸರಿ ಹಚ್ಕೊಂಡು ಮೂರು ಹೋಲ್ ಮಾಡೋದಕ್ಕೆ. ನಾನು ಕೊಬ್ಬರಿ ಎಣ್ಣೆನೇ ಬಳಸ್ತಾ ಇದ್ದದ್ದು. ಸರಿಯಾಗಿ ಹಚ್ಚವು. ಈಗ ಬಂಡಿ ಮೇಲೆ ಎಣ್ಣೆ ಹಾಕೊಳ್ಳ ಸ್ವಲ್ಪವ, ತುಪ್ಪ ಬೇಕಾದ್ರೂ ಬಳಸ್ಕೊಳ್ಳಕ್ಕು. ಗೋಧಿ ಹಿಟ್ಟು ಒಂದೇ ಅಲ್ಲ, ಅಕ್ಕಿ ಹಿಟ್ಟಲ್ಲೂ ಮಾಡ್ಲಕ್ಕು ಇದ್ರ. ಈಗ ಎಣ್ಣೆ ಹಾಕ ಮತ್ತೆ ಅದ್ರ ಮೇಲೆ. ಸರಿಯಾಗಿ ಬ್ರೌನ್ ಕಲರ್ ಬರೋದು. ತುಂಬ ರುಚಿಯಾಗಿರ್ತು, ಒಮ್ಮೆ ಮಾಡಿ ನೋಡಿ. ನನ್ನ ವಿಡಿಯೋ ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಧನ್ಯವಾದಗಳು.